ನಾ ಖಾವುಂಗ, ನಾ ಖಾನೆ ದೂಂಗ. ನಾನು ಕೇಳ್ತೀನಿ ನರೇಂದ್ರ ಮೋದಿಜಿ, ನರೇಂದ್ರ ಮೋದಿಜಿ, ಇಷ್ಟೊಂದು ಹದಿನೇಳು ಜನ ಎಂ ಎಲ್ ಎಗಳನ್ನ ಕೊಂಡ್ಕಂಡ್ರಿ. ಎರಡ್ ಸಾವಿರದ ಎಂಟರಲ್ಲಿ ಹತ್ತು ಜನ ಎಂ ಎಲ್ ಎಗಳನ್ನ ಕೊಂಡ್ಕಂಡ್ರಿ, ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡಿದ್ರಿ. ಎಲ್ಲಿಂದ ಬಂತು? ಎಲ್ಲಿಂದ ಬಂತು ಹಣ? ಅದು ಲಂಚದ ಹಣ ಅಲ್ವಾ? ಲಂಚದ ಹಣ ಅಲ್ಲ. ನೀವು ಪ್ರಾಮಾಣಿಕತೆ ಬಗ್ಗೆ ಮಾತಾಡಲಿಕ್ಕೆ ಯಾವ ನೈತಿಕ ಹಕ್ಕಿದೆ ಅಂತಕ್ಕಂಥದ್ದನ್ನ ಇವತ್ತು ನೀವೆಲ್ಲರೂ ಕೂಡ ಕೇಳಬೇಕಾಗ್ತದೆ. ಯಾವತ್ತೂ ಕೂಡ ಬಿಜೆಪಿಯವರು ಸುಭದ್ರ ಸರ್ಕಾರವನ್ನು ಕರ್ನಾಟಕದಲ್ಲಿ ಕೊಟ್ಟಿಲ್ಲ. ಯಾವತ್ತಾರು ಕೊಟ್ಟಿದ್ದಾರ ಸುಭದ್ರ ಸರ್ಕಾರನ? ಎರಡ್ ಸಾವಿರದ ಎಂಟರಲ್ಲಿ ಸುಭದ್ರ ಸರ್ಕಾರ ಕೊಡಕ್ಕಾಗ್ಲಿಲ್ಲ. ಮೂರು ಜನ ಮುಖ್ಯಮಂತ್ರಿಗಳಾದರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಧಿಕಾರಕ್ಕೆ ಬಂದಾಗ ಸುಭದ್ರ ಸರ್ಕಾರ ಕೊಡಕ್ಕಾಗ್ಲಿಲ್ಲ, ಇಬ್ರು ಮುಖ್ಯಮಂತ್ರಿಗಳಾದರು. ನಾವು ಎರಡ್ ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ ಬಂದಾಗ ನೂರ ಇಪ್ಪತ್ತೊಂದು ಜನರನ್ನ ಗೆದ್ದಿದ್ದು, ನೂರ ಇಪ್ಪತ್ತೊಂದು ಎಂ ಎಲ್ ಎಗಳನ್ನ ಗೆದ್ದು. ಎರಡ್ ಸಾವಿರದ ಹತ್ತು ಇಪ್ಪತ್ತ್ ಮೂರರಲ್ಲಿ ಮೂವತ್ತಾರು ಸ್ಥಾನಗಳನ್ನು ಗೆದ್ದು ನಾವು ಸುಭದ್ರ ಸರ್ಕಾರವನ್ನು ಕೊಡ್ತೇವೆ. ಈಗ ಕಾಯ್ತಾ ಇದ್ದಾರೆ ಅವರು, Siddaramaiah ನವ್ರ ಸರ್ಕಾರ ಬಿದ್ದೋಯ್ತದೆ. ಏನ್ Vijayendra, Ashok, Kumaraswamy ಏನ್ ಪೈಪೋಟಿ ಮೇಲೆ ಕಾಯ್ತಾ ಇದ್ದಾರೆ, ಮುಖ್ಯಮಂತ್ರಿಗಳಾಗ್ಬಿಡ್ತೀವಿ, ಮುಖ್ಯಮಂತ್ರಿಗಳಾಗ್ಬಿಡ್ತೀವಿ. ನಾನು ಹೇಳ್ತೀನಿ, ನೀವು ಯಾವ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿಗಳಾಗಲ್ಲ. ಕಾಂಗ್ರೆಸ್ ಪಕ್ಷ ಐದು ವರ್ಷನೂ ಕೂಡ ಅಧಿಕಾರದಲ್ಲಿ ಇರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮನ್ನೇನು ಅಲ್ಲಾಡ್ಸಕ್ಕಾಗಲ್ಲ, ಅಲ್ಲಾಡ್ಸಕ್ಕಾಗಲ್ಲ. Siddaramaiah ನ Siddaramaiah ನ ಇಮೇಜ್ಗೆ ಕಪ್ಪು ಮಸಿ ಬಳಿಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ರೆ ನಿಮ್ಮಿಂದ ಸಾಧ್ಯ ಇಲ್ಲ. ಎಲ್ಲಿವರೆಗೆ ಕರ್ನಾಟಕದ ಜನತೆಯ ಆಶೀರ್ವಾದ ಇರ್ತದೆ ಅಲ್ಲಿವರೆಗೆ ನಾನು ಜಗ್ಗ ನನ್ನನ್ನು ಜಗ್ಸಕ್ಕೂ ಆಗಲ್ಲ, ಬಗ್ಸಕ್ಕೂ ಆಗಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮೂರು ಮೂರು ಉಪಚುನಾವಣೆಗಳನ್ನು ಗೆದ್ದಿದ್ದೀವಿ. ಸಂಡೂರಿನಲ್ಲಿ ಸಂಡೂರಿನಲ್ಲಿ ತುಕಾರಾಂ ಗೆದ್ದಿದ್ರು, ಸಂಡೂರಿನಲ್ಲಿ ತುಕಾರಾಂ ಗೆದ್ದಿದ್ರು. ಇದೊಂದು ಕ್ಷೇತ್ರ ನಾವು ಗೆದ್ದಿದ್ದದು.